ವಿಮೆನ್ ಎಂಪವರ್ಮೆಂಟ್ ಅಂತ ನಾವು ತುಂಬ ಮಾತಾಡ್ತೀವಿ. ವಿಮೆನ್ಸ್ ಡೇ ಬಂದರೆ ಎಲ್ಲರೂ ಬೊಕೇಸ್ ಕೊಡ್ತಾರೆ, ವಿಶ್ ಮಾಡ್ತಾರೆ. ಆದರೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಇದ್ದೀವಿ ಪ್ರತಿಭಾ ಅವರೇ. ವಿಮೆನ್ ಎಂಪವರ್ಮೆಂಟ್ ಮತ್ತು ಮಹಿಳೆಯ ಸಬಲೀಕರಣದ ಬಗ್ಗೆ ಸಮಾಜ ಹೆಂಗೆ ನೋಡುತ್ತೆ? ಒಬ್ಬ ಮಹಿಳೆಯಾಗಿ ನೀವು ಅದನ್ನು, ಯಾಕಂದರೆ ನೀವು ವೋಕಲ್ ಆಗಿದ್ದೀರಾ, you are a strong lady. ಇಡೀ ಸಮಾಜದಲ್ಲಿ ನಿಮ್ಮದೇ ಒಂದು ಆರಾನ ನೀವು ಯಾವಾಗಲೂ ಕ್ಯಾರಿ ಮಾಡ್ತಾ ಇದ್ದೀರಿ. ನೀವು ಹೇಳಿದ್ರಿ, ನನಗೆ ಅಧಿಕಾರದ ಅವಶ್ಯಕತೆ ಇಲ್ಲ, ನಾನು ಏನು ಮಾಡ್ತಿದ್ನೋ ಅದರ ಬಲದ ಮೇಲೆ ನಾನು ಹಲವರಿಗೆ ಹೆಲ್ಪ್ ಮಾಡಿದ್ದೀನಿ ಅಂತ. ಹಾಗಾಗಿ ಬಹಳಷ್ಟು ಹೆಣ್ಮಕ್ಳು ಈ ವುಮೆನ್ ಎಂಪವರ್ಮೆಂಟ್ ಅನ್ನೋದು ತುಂಬ ದೊಡ್ಡ ವಿಷಯ ಅಂತ ಅಂದ್ಕೊಂಡ್ಬಿಡ್ತಾರೆ. How you see that? ಹೆಂಗೆ ನೋಡ್ತೀರಿ ಅದನ್ನು?
See, um, it bothers me. That Yeah, it bothers me that ಇವತ್ತಿಗೆ ಕೂಡ ನಾವು we are talking about women's empowerment and there is no real empowerment.
It bothers you? ನಿಜವಾಗ್ಲೂ ಇಲ್ಲ.
ಇಲ್ಲ.
ವಾಸ್ತವಿಕವಾಗಿಲ್ಲ. ಯಾಕೆ?
ವಾಸ್ತವಿಕವಾಗಿ ಇಲ್ಲ. ಯಾಕಿಲ್ಲ ಅಂತ ಅಂದರೆ, ನಮ್ಮ ಸೊಸೈಟಿ ಅದು ತುಂಬ patriarchal society.
Hmm
Okay, and many many men, mostly in North India, I must say, are misogynists.
hmm Hmm
Okay, they are um, you know alpha male, as they call say it, alpha male. ನಾವೇನು ಮಾಡಿಬಿಟ್ಟಿದ್ದೀವಿ ನಮ್ಮ ಸೊಸೈಟಿಲಿ, ಇದು ಮೇಲ್ ಪ್ಯಾಟರ್ನ್ ಆಫ್ ಬಿಹೇವಿಯರ್, ಇದು ಫೀಮೇಲ್ ಪ್ಯಾಟರ್ನ್ ಆಫ್ ಬಿಹೇವಿಯರ್ ಅಂತ ಹೇಳ್ಬಿಟ್ಟಿದ್ದೀವಿ. ಓಕೆ, ಸೊ ಎಲ್ಲರೂ ಕೂಡ ಮೇಲ್ಸ್ ಹಿಂಗಿರಬೇಕು, ಫೀ ಏನೋ ಲೇಡೀಸ್ ಹಿಂಗಿರಬೇಕು ಅಂತ ಕೆಟ್ಟ ಭಾಷೆ ಮಾತಾಡೋದು, ಕೆಟ್ಟದಾಗಿ ಟ್ರೀಟ್ ಮಾಡೋದು ಹೆಂಡತಿಯರನ್ನ, ಮಕ್ಕಳನ್ನ, ಹೆಣ್ಮಕ್ಳನ್ನ, ಈಕ್ವಲ್ ಆಪರ್ಚುನಿಟೀಸ್ ಕೊಡದೇ ಇರೋದು.
ಹ್ಮ್
ಓಕೆ, ಆ್ಯಂಡ್ ಹೆಣ್ಮಕ್ಳು ಕೂಡ ಹಾಗೇನೆ, ಅವ್ರ ಪಾಪ ಹೇಗೆ ಬೆಳೆಸಿರ್ತಾರೆ ಅಂತ ಅಂದರೆ, ತಂದೆ ಪರ್ಮಿಷನ್ ಬೇಕು ಎಲ್ಲದಕ್ಕೂ.
ಹ್ಮ್
ಏನೋ ತಂದೆ ಮದುವೆ ಮಾಡ್ಕೊ ಅಂತಂದರೆ ಮದುವೆ ಮಾಡ್ಕೋಬೇಕು ಯಾವನ್ನು. ಅಯ್ಯೋ, ನಾವು ಮದುವೆ ಮಾಡ್ಕೊಳ್ದೇ ಇರೋಕ್ಕೆ ಇರ್ತೀರಾ ಹೇಗೆ ಮೇಡಮ್, ಮದುವೆ ಮಾಡ್ಕೊಳ್ದೇ ಇರೋದು, ಸಮಾಜ ಏನು ಹೇಳುತ್ತೆ ಅಂತ. ಸಮಾಜ ಏನು ಹೇಳುತ್ತೋ ಹೇಳುತ್ತೆ, ಸಮಾಜ ನಿಮ್ಮ ಜೀವನ ನಡೆಸ್ತಾ ಇಲ್ವಲ್ಲ?
ಹ್ಮ್
ಜೀವನ ನಿಮ್ಮ ತಾನೆ, ಸಮಾಜದ ನಿಮ್ದ?
ಹ್ಮ್ ಹ್ಮ್
I mean, ನಾಳೆ ಇವಾಗ ಮೊನ್ನೆ ಏನೋ ಒಂದು ಹಾರಿಬಲ್ ಕ್ರೈಮ್ ಆಯ್ತಲ್ಲ ಇದರಲ್ಲಿ ನೋಯ್ಡಾಲಿ, ಪಾಪ ಆ ಹುಡುಗಿನ ಬರ್ನ್ ಮಾಡಿದ್ರಲ್ಲ.
ಹ್ಮ್ ಹ್ಮ್ ಹೌದು.
ಆ ಹುಡುಗಿ ಅವಳೇನು ಆರ್ಡಿನರಿ ಹುಡುಗಿ ಅಲ್ಲ ಅವಳು, ಅವಳೇನೋ ಬ್ಯೂಟಿ ಪಾರ್ಲರ್ ನಡೆಸ್ತಾ ಇದ್ಲಂತೆ. Okay, and so she had financial independence ಇತ್ತಂತೆ ಅವಳ ಹತ್ರ.
financial ಹ್ಮ್
ಎಲ್ಲ ಕೂದಲು ಗೀದಲು ಸ್ಟ್ರೀಕ್ ಮಾಡಿಸ್ಕೊಂಡು, ಒಳ್ಳೊಳ್ಳೆ ಫ್ಯಾಷನ್ ಫ್ಯಾಷನ್ ಕ್ಲೋತ್ಸ್ ಹಾಕ್ಕೊಂಡು, ಹಿಂದೆ ಮರ್ಸಿಡೀಸ್ ಬೆನ್ಸು, ಆಡಿ ಎಲ್ಲ ಮುಂದೆ ನಿಂತ್ಕೊಂಡು, ಗಾಗಲ್ಸ್ ಹಾಕ್ಕೊಂಡು, ಸೆಲ್ಫಿ ತಗೊಂಡೆಲ್ಲ ಪೋಸ್ಟ್ ಮಾಡ್ಯಾಳೆ ಅಂತೆ ಕೇಳಿ ಬಂದೆ ಇನ್ಸ್ಟಾಗ್ರಾಮು, ಸೋಷಿಯಲ್ ಮೀಡಿಯಾಲಿ. See, this is the confusion.
ಹ್ಮ್
ನಾವು ಕೂದಲು ಕಟ್ ಮಾಡಿಕೊಂಡು, ನಾವು ಪ್ಯಾಂಟು ಶರ್ಟು ಹಾಕ್ಕೊಂಡು, ಇಲ್ಲ ಸಲ್ವಾರ್ ಕಮೀಸ್ ಹಾಕ್ಕೊಂಡು, ಮೇಕಪ್ ಹಾಕ್ಕೊಂಡು, ಲಿಪ್ಸ್ಟಿಕ್ ಹಾಕೊಂಡು ನೋಡೋ ನಾವು ತುಂಬ ಎಂಪವರ್ಡ್ ಅಂತ.
ಹ್ಮ್ ಹ್ಮ್
Empowerment is something that is inside you. Empowerment truly comes from what is inside you.
Hmm
Are you the owner of your body? Are you?
Hmm.
Are you the owner of your finances?
Hmm.
Do you have agency over your body? Do you have agency over your money? Do you have agency over your mind? Are you the owner of your mind?
Hmm.
ಅಪ್ಪ, ಅಮ್ಮ, ತಾತ, ಅಜ್ಜಿ, ಫ್ರೆಂಡ್ಸು ಗಿಂಡ್ಸು ಎಲ್ಲ ಹೇಳೋದು ಹೇಳ್ತಾ ಇದೆಯಾ, ಇಲ್ಲ ನಿಂಗೆ ಗೊತ್ತಿರೋದು ಹೇಳ್ತಾ ಇದೆಯಾ?
ನಿನಗೆ ಅನಿಸಿದ್ದನ್ನು ಹೇಳ್ತಾ ಇದೀಯಾ?
ಮಾತಾಡ್ತಾ ಇದೆಯಾ, ಹೇಳ್ತಾ ಇದೆಯಾ?
ಹ್ಞೂ
ನಿನಗೆ ಏನು ಬೇಕೋ ಅದನ್ನು ಧೈರ್ಯವಾಗಿ ಹೇಳ್ತಾ ಇದೆಯಮ್ಮ? ನಿನ್ನ ದುಡ್ಡು ನಿಂದೇನಮ್ಮ?
ಹ್ಞೂ
ನಿನ್ನ ಬಾಡಿ ನಾಳೆ ಏ ಇವ್ರು ಅವ್ರ ಜೊತೆ ಹೋಗು, ಇವ್ರ ಜೊತೆ ಹೋಗು, ಹಿಂಗೆ ಡ್ರೆಸ್ ಮಾಡ್ಕೋಬೇಡ, ಹಾಗೆ ಡ್ರೆಸ್ ಮಾಡ್ಕೋಬೇಡ, ಏನೋ ಇವ್ನ ಮದುವೆ ಮಾಡ್ಕೋ, ಅದು ಮಾಡು ಅಂತಂದರೆ ಮಾಡ್ತೀಯಾ ಇಲ್ಲ? Sorry. Real empowerment is choice.
ಹ್ಞೂ
Okay, ಯಾವ ಅಪ್ ತಂದೆ ತಾಯಿಯರು ಅವ್ರ ಮಕ್ಕಳಿಗೆ ಆ ಪವರ್ ಆಫ್ ಚಾಯ್ಸ್ ಕೊಡ್ತಾರೋ, they are giving them wealth for life.
It's not wealth, ದುಡ್ಡಲ್ಲ, ಕ್ಯಾಶ್ ಅಲ್ಲ.
ದುಡ್ಡ ಕ್ಯಾಶ್ ಅಲ್ಲ, power of choice.
ಹ್ಞೂ So social empowerment, women ಎಂಪವರ್ಮೆಂಟಿಗೆ if ನಾನೊಂದು ಫೈವ್ ಟಿಪ್ಸ್ನ ನಾನು ಫಾಲೋ ಮಾಡ್ತೀನಿ ಅಂತ ಯಾವುದಾದ್ರೂ ಹೆಣ್ಮಗಳು ನಿಮ್ಮಿಂದ ಅಂದ್ಕೊಳ್ಳೋದಾದರೆ, what are those five tips ಅಥವಾ suggestions?
You have to define your life,
ಹ್ಞೂ
what you want to be, what you want to do with it, and how you want to do it.
ಏನು ಬೇಕು ನಿಮಗೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರಬೇಕು.
ನೀ ಕ್ಲಾರಿಟಿ ಇರಬೇಕು ನಿಮ್ಮ ಲೈಫಲ್ಲಿ ನಿಮ್ಗೆ ಏನು ಬೇಕು, ನೀನು ಏನು ಆಗಬೇಕು, ಅದನ್ನು ನೀನು ಹೇಗೆ ಅಚೀವ್ ಮಾಡ್ತೀಯ, ನಿಂಗೆ ಅಚೀವ್ ಮಾಡೋಕ್ಕೆ ಶಕ್ತಿ ಇದಾ
ಹ್ಞೂ ಹ್ಞೂ ಹ್ಞೂ
ಅಂತ ಅದು first no you have to see.
ಹ್ಞೂ
Second is, am I bothered about what people will say about me? ಸಾಮಾಜಿಕ ಒಪಿನಿಯನ್ ಬಗ್ಗೆ ನಾನು ಏನೋ ಮಾಹಿತಿ ಕೊಡ್ತೀನಾ ಇಲ್ಲ?
ಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಕೆಲಸ ಮಾಡೋ ಜಾಗದಲ್ಲಿ
ಫ್ರೆಂಡು ಗಿಂಡು ಕೆಲಸ ಬಾಯ್ ಫ್ರೆಂಡು ಯಾವನೋ ಯಾರೋ
ಅವ್ರ ಒಪಿನಿಯನ್ಸ್ ನಿಮ್ಮನ್ನು ಹರ್ಟ್ ಮಾಡುತ್ತಾ, ಇಫೆಕ್ಟ್ ಮಾಡುತ್ತಾ?
ಅವ್ರ ಒಪಿನಿಯನ್ ನಿಮಗೆ ಇಂಪಾರ್ಟೆಂಟಾ ಇಲ್ವಾ?
ಹ್ಞೂ
ನಿಮಗೇನಾದರೂ ನಿಮ್ಮ ರೆಪ್ಯುಟೇಷನ್ನು, you you know family and society opinion ತುಂಬ ಇಂಪಾರ್ಟೆಂಟ್ ಆದರೆ you can never be empowered.
Does it ever bothered you?
Never ever. Because my mother had given me full freedom to do what I wanted. My both my parents actually, my father and my mother.
ಹ್ಞೂ
So I don't even know what it is not to be <laughs> empowered, you know.
<laughs> Okay.
They ಮೂರನೇದು, ನಿಮ್ಮ ಮನೇಲಿ ಅಣ್ಣ ತಮ್ಮಂದ್ರು ಯಾರು ಇದ್ದರೆ ಅವ್ರಿಗೆ ಸಿಗ್ತಾ ಇರೋ ಆಪರ್ಚುನಿಟೀಸ್ ನಿಮಗೆ ಸಿಗ್ತಾ ಇದಾ?
ಮೂರನೇದು. ಹ್ಞೂ ಹ್ಞೂ ಹ್ಞೂ
ಸೇಮ್ ಆಪರ್ಚುನಿಟೀಸ್ ಆಫ್ ಚಾಯ್ಸ್ ಇಲ್ಲದೆ ಹೋದರೆ ಅದಕ್ಕೆ ನಿಮಗೆ ಜಗಳ ಆಡೋಕ್ಕೆ ಧೈರ್ಯ ಇದಾ?
ಹ್ಞೂ ಹ್ಞೂ Okay.
You don't get that opportunity. Okay? And social pressure, like I said, that's reputation. But societal pressure and societal repercussions, will it affect you? Do you, are you mentally strong to overcome all that and fight your s- way through?
Hmm.
And there's something called sisterhood in that.
Hmm Hmm hmm
Are you able to make the right relationships with other women who will stand by you no matter what?
hmm Hmm.
No matter what. Right? It's very, very important.
ಈ ಸ್- ನೀವು ಇದನ್ನು ಹೇಳ್ತಿರೋದಕ್ಕೆ ಕೇಳ್ತಾ ಇದ್ದೀನಿ, ಈ ತುಂಬ ಜನಜನಿತ ಒಂದು ಪದ ಇದೆ, ಹೆಣ್ಣೆ ಹೆಣ್ಣಿಗೆ ಶತ್ರು ಅಂತ.
ಸೊ ಅದೇ ಹೆಣ್ಣೆ ಹೆಣ್ಣಿಗೆ ಶಕ್ತಿ ಆಗಬೇಕು, ಶತ್ರು ಅಲ್ಲ, ಶಕ್ತಿ ಆಗಬೇಕು.
ಹ್ಮ್.